ಮಹಿಳೆಯರಿಗೆ ಸಂಗಿನವರ ಕಾಟ. S K S finance, Dharmasthala ಸಂಘ, IDFC BANK, ಕೆಲವು ಇತರೆ ಫೈನಾನ್ಸ್ ಬ್ಯಾಂಕ್ಗಳು ಮಹಿಳೆಯರಿಗೆ ಕಾಟ ಕೊಡ್ತಿದ್ದಾವೆ ಅಂತ ಗೋಕಾಕ್ ತಾಲೂಕಿನ ಮಹಿಳೆಯರು ತಹಶೀಲ್ದಾರರಿಗೆ ಮನವಿ ಮಾಡಿದ್ದಾರೆ. ಗೋಕಾಕ್ನಲ್ಲಿ ಫೈನಾನ್ಸ್ ಬ್ಯಾಂಕ್ ಹಾಗೂ ಸಂಘಿನವರು ಮಹಿಳೆಯರಿಗೆ ರಾತ್ರಿ ವೇಳೆ ಮನೆ ಮನೆಗೂ ಹೋಗಿ ಹಣ ತುಂಬಿ ಅಂತ ಒತ್ತಡ ಹೇರ್ತಿದ್ದಾರಂತೆ. ಕಾಟ ತಾಳಲಾರದ ಮಹಿಳೆಯರು ಮಂಗಳಸೂತ್ರ ಹಾಗೂ ಇನ್ನಿತರ ವಸ್ತುಗಳನ್ನು ಮಾರಾಟ ಮಾಡಿ ಹಣ ತುಂಬಿದ್ರೂ ಬಡ್ಡಿಗೆ ಬಡ್ಡಿ ಹಚ್ಚಿ ಹಣ ವಸೂಲಿ ಮಾಡುವ ಕೆಲಸ ಮಾಡ್ತಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಗ್ಯಾಸ್ ಕೊಡ್ತೇವೆ ಅಂತ ಹಣ ತೆಗೆದುಕೊಂಡು ಗ್ಯಾಸ್ ಕೂಡ ಕೊಟ್ಟಿಲ್ಲ ಹಾಗೂ ಹಣವನ್ನು ಮರಳಿ ಕೊಟ್ಟಿಲ್ಲ. ಮಹಿಳೆಯರಿಗೆ ಬೆದರಿಕೆ ಹಾಕಿ ಫೋನ್ಗಳನ್ನು ಕಸಿದುಕೊಂಡು ಹೋಗಿದ್ದಾರೆ. ಫೋನ್ ಕೇಳಿದ್ರೆ ಸಾಲವನ್ನು ಕಟ್ಟಿ ಅಂತ ಒತ್ತಾಯಿಸ್ತಿದ್ದಾರೆ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಬಂದ್ ಮಾಡ್ತೀವಿ ಅಂತ ಗೊಡ್ಡು ಬೆದರಿಕೆ ಹಾಕ್ತಿದ್ದಾರಂತೆ. ವರದಿ ಬಸವರಾಜ್ ಕೌಲಾಪುರ್.
ನಮ್ಮ ಯಜಮಾನ್ ಆರಾಮ್ ಇರಾಕಿಲ್ಲ, ತೆಗ್ದಿದ್ದು ಈಗ ನಮ್ಮ ಯಜಮಾನ್ ಡೆತ್ ಆಗ್ಯಾರ.
ಹ್ಞೂ
ಈಗ ಇಷ್ಟು ಎಲ್ಲ ಸಂಘದಾರ ತುಂಬ ತುಂಬ ಅಂತ ಕಿರಿಕಿರಿ ಮಾಡತ್ತಾರ.
ಹಾಂ
ಈಗ ನಂಗೆ ದುಡಿಯಾಕನು ಕೆಲ್ಸ ಇಲ್ರಿ. ಗ್ರಾಮೀಣ ಕೂಡ್ ಸಂಘ ರೀ, ಉಜ್ವಲ್ ರೀ, ಮಧುರ ರೀ, ಎಲ್ಲ ಫೈನಾನ್ಸ್ ಬಂದ್ ಆಗ್ಬೇಕ್ರಿ.
ಹ್ಞೂ ಹ್ಞೂ
ಬಂದ್ ಆಗ್ಲಿಲ್ಲ ಅಂದ್ರ ನಾವ್ ಇಸ ಕುಡ್ ಸಾಯಾರ.
ಹಾಂ ನಿಮ್ಗೇನು ತುಂಬ ತುಂಬತ್ತೆ ಫೋರ್ಸ್ ಮಾಡೋದ?
ತುಂಬ ತುಂಬ ಅಂತ ಮಾಡತ್ತಾರ.
ಹಾಂ
ಮೊನ್ನೆ ಅರಿವಿ ಅಂಗಡಿಗೆ ಹೋಗ್ತಿದ್, ಕೆಲ್ಸನೂ ಹಾಳಾಯ್ತ್ರಿ.
ಹಾಂ
ಏಳು ಎಂಟು ಗಂಟೆ ಮತ್ತ ಬಂದ್ ಮನ್ಯಾಗ ಕೂತ್ ಬಿಡ್ತಾರ.
ಹಾಂ ಹಾಂ ಹಾಂ
ಹ್ಮ್ ನಮ್ಗೆ ಯಾವ ಫೈನಾನ್ಸ್ ನಮ್ಗೆ ಲೋನು ಬ್ಯಾಡ, ನಮ್ಗೆಲ್ಲ ಬಂದ್ ಮಾಡುವಂಗ ಹೇಳ್ರಿ. ನಮ್ಗೆ ಎಲ್ಲಾ ಬಡ್ಡಿ ಬಡ್ಡಿ ಹೂ ಬಡ್ಡಿ ಹಚ್ಚಿ ಎಲ್ಲಾ ತುಂಬ್ಕೊಂಡಾರೆ.
ಹಾಂ
ಒಂದ್ ಸಾವಿರ
ಹಾಂ
ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಗ ನಮ್ಗ ಹೆಲ್ಪ್ ಮಾಡ್ಬೇಕ್ರಿ.
ಹಾಂ ಹಾಂ ಹಾಂ
ನಮ್ಗೇನು ಪ್ರೂಫ ಇಲ್ಲ ರೀ. ಆಧಾರ್ ಕಾರ್ಡ್ ಬಂದ್ ಮಾಡ್ತಾವ ಅನ್ನತ್ತಾರ, ವೋಟರ್ I D ಬಂದ್ ಮಾಡ್ತಾವ ಅನ್ನತ್ತಾರ. ಎಲ್ಲ ಅನುಕೂಲ ಮಾಡ್ಬೇಕ್ರಿ ನಮ್ಗೆ. ಇಲ್ಲ ಅನುಕೂಲ ಮಾಡ್ಲಿಲ್ಲ ಅಂದ್ರೆ ನಾವ್ ಜೀವಕ್ಕೆ ಏನಾರ ಮಾಡ್ಕೊಳ್ಳೋರು.
ಹಾಂ
ನಮ್ ದುಡ್ಯಾಕ ಕೆಲ್ಸ ಇಲ್ಲ ಈಗ. ಒಂದ್ ತುತ್ತು ಅನ್ನಕ್ಕ ಫ್ರೀ ಆಗಿದೀವ್ರಿ ನಾವು.
ಹ್ಞೂ.
ಡಿ ಕೆ ಶಿವಕುಮಾರ್ ನಮ್ಗ ಪರಿಹಾರ ಕೊಡ್ಬೇಕ್ರಿ ನಮ್ಗೆ.